ಮಹೇಶ್ವರಿ, ಮಹಾದೇವನ ಸತಿಯಾಗಿ ಮಹಾರಕ್ಕಸರನ್ನ ಸಂಹರಿಸಿ ಈ ಜಗತ್ತನ್ನೇ ಕಲ್ಯಾಣ ಮಾಡಿದಂತೆ ಇಂದು ಈ ಕಲಿಯುಗದ ರಾಕ್ಷಸರನ್ನ ಸಂಹರಿಸಲು ಮತ್ತೊಮ್ಮೆ ಈ ಭೂಮಿಗೆ ಅವತರಿಸಿ ಬಾ ತಾಯಿ. ಭೂಮಿ ತಾಯಿ ಸೇವೆ, ಕುರಿ ಸೇವೆ ನಮ್ಮ ಉಸಿರು ಎಂದು ಬದುಕುತ್ತಿರುವ ನಮ್ಮನ್ನ ಉದ್ಧರಿಸು ತಾಯಿ, ಉದ್ಧರಿಸು.
ಮಂಗಳ, ಈ ಮಂಗಳ ಗೌರಿಯ ಪೂಜೆ ಮುಗೀತೆ?
ಮುಗಿದಿದೆ ಬನ್ನಿ ಸ್ವಾಮಿ. ಭವತಾಪ ಕಳೆಯುವ ಭವತಾರುಣಿಯ ಪೂಜೆ ಮಾಡಿ ಮುಗಿಸಿ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೇನೆ. ನೀವು ನಮಸ್ಕಾರ ಮಾಡಿ.
ಅಮ್ಮ ಗಿರ್ಜಾ ಮಾತೆ, ನಿನ್ನಿಂದಲೇ ಗಿರ್ಜಾ ವಲ್ಲವನೆಂದು ಕರೆಸಿಕೊಂಡ ಹರಣ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆಯು ಕೂಡ ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರ ತಾಯಿ. ಭೂಮಾತೆಯ ಅನ್ನ ಕೊಡುವ ಮಾತೆ ಎಂದು ಹಗಲು ಇರುಳು ಚಳಿ ಮಳೆ ಬಿಸಿಲನ್ನೆಲ್ಲ ದುಡಿದು ಕುರಿಗಳನ್ನು ಸಾಕಿಕೊಂಡು ಭೀಮ ಅರ್ಜುನನಂತೆ ನನ್ನ ತಮ್ಮಂದಿರನ್ನು ಬೆಳೆಸಿದ್ದೀನಿ. ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ, ಆಶೀರ್ವಾದ ಇರಲಿ.
ಸ್ವಾಮಿ, ನೀವಾಡುವ ಈ ಮಾತಿನಲ್ಲಿ ಏನೋ ಸ್ವಲ್ಪ ಕಠೋರತೆ ಖಂಡಿತ ಅಲ್ವೇ?
ಹೌದು ಮಂಗಳ, ಹೌದು. ಕಠುರತೆ ಎಂಬುದು ಈ ಕಠಿಣ ಕಾಲದಲ್ಲಿ ಅಗ್ನಿಯ ಪರೀಕ್ಷೆಗೆ ಕಟ್ಟು ಬಿದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ್ ಮಾಡಮ್ಮ ಎಂದು ಬೇಡಿಕೊಂಡೆ.
ಅಂದ್ರೆ ಅಂದ್ರೆ ಇದರ ನಿಜದ ಅರ್ಥ?
ಇದರರ್ಥ ಇದರರ್ಥ ನೀ ತಿಳಿಯಲು ಬಯಸಿದರೆ ವ್ಯರ್ಥ ನನ್ನ ಮಾತು ಅಲ್ಲ ಗಳೆಯುವುದಿಲ್ಲ ಎಂದು ನನಗೆ ಮಾತು ಕೊಡ್ತೀಯ?
ಇದೇನ್ ಸ್ವಾಮಿ, ನೀವು ಹೀಗೆ ಮಾತನಾಡ್ತಾ ಇದ್ದೀರಾ? ಸತಿ ಆದವಳು ಪತಿ ಆಜ್ಞೆಯನ್ನು ಪರಿಪಾಲಿಸುವುದು ಅವಳ ಧರ್ಮ. ನೀವು ವಚನ ಶಾಸ್ತ್ರದಲ್ಲಿ ಕೇಳಿಲ್ವೇ? ಪತಿ ಸೇವೆ ಮಾಡಿದ ಸತಿ ನೂರೆಂಟು ವ್ರತಗಳನ್ನ ಮಾಡಿದ್ರೇನು ಫಲ ಎಂಬಂತೆ. ಪತಿಯ ಮಾತನ್ನ ಕೇಳಿದ ಸತಿ ಸತಿನೇ ಅಲ್ಲ ರೀ. ನೋಡಿ, ಅದ್ಯಾವ ಮಾತು ಹೇಳಿ ನಿಮ್ಮ ಪಾದ ಸಾಕ್ಷಿಯಾಗಿ ನಡೆಸ್ಕೊಡ್ತೀನಿ ನಾನೇ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ನನ್ನ ಹೃದಯ ಬಡಿತ ಬದಲಾಯಿಸಿಬಿಟ್ಟೆ. ನಿತ್ಯ ನನ್ನ ನಿಟ್ಟುಸಿರು ಸುಟ್ಟು ದ್ರೋಮ ಕಣವಾಗಿ ಹೊರ ಹೋಗುವ ಪ್ರತಿ ಉಸಿರಿನ ಕಣಗಳು ರಾಮ ಬಾಣವಾಗಿ ಪ್ರಜ್ವಲಿಸಿ ಉಜ್ವಲ ಭವಿಷ್ಯದ ಈ ನನ್ನ ಅರಮನೆ ರಾಮರಾಜದ ಗೂಡಾಯಿತು. ಆ ನನ್ನ ತಮ್ಮ ಬೀರ.
ಇದೇನ್ರಿ ಬೀರ ಎಂದು ಮಾತನ್ನ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಏನಾಯ್ತು?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು, ಗಂಡನಿಲ್ಲದೆ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವ ಮುನ್ನ ಈ ಬೀರನೆಂಬ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಇನ್ನು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನಂದರೆ ನನಗೆ ಪಂಚ ಪ್ರಾಣ. ಅವನು ಕೂಡ ನಮ್ಮನ್ನು ದೇವರ ಸಮಾನವಾಗಿ ನೋಡುತ್ತಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ತಾಯಿಯ ಮಕ್ಕಳು ಎನ್ನುವುದು ನಮ್ಮಿಬ್ಬರ ಹೊರತು ಮತ್ತಾರಿಗೂ ತಿಳಿಯದಬಾರದು. ಆತನನ್ನು ನೀನು ಕೂಡ ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗನೆಂದು ಭಾವಿಸಬೇಡ, ಇದೇ ನನ್ನ ಆಸೆ.
ಇದೇನ್ ಸ್ವಾಮಿ ಈ ರೀತಿ ಹೇಳ್ತಾ ಇದ್ದೀರಾ ನೀವು? ಅವನ ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಂತಿರುವ ಆ ಬೀರ ಇಂದಿನಿಂದ ಅನಾಥನಲ್ಲರಿ. ನನ್ನ ಹೊಟ್ಟೆಲಿ ಹುಟ್ಟಿದೆ ಮಗ. ಇದು ನನ್ನ ರಾಮವಚನ ಸ್ವಾಮಿ, ನನ್ನ ರಾಮವಚನ.
ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿಯ ಶಕ್ತಿಗೆ. ಇಲ್ಲಿಯವರೆಗೂ ನಾ ಹುಚ್ಚನಾಗಿ ಮುಚ್ಚಿಕೊಂಡ ನನ್ನ ಕೆಚ್ಚದೆ ಒಡೆದು ಕೊಚ್ಚಿ ಹೋಗದಂತೆ ಇದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ಇನ್ನೇನಿದೆ? ಬಾ ಮಂಗಳ, ಇದೇ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿದ ನವಿಲಿನಂತೆ ನರ್ತಿಸಿ ಹಾಡಿ ಕುಣಿಯೋಣ.
ಆಹಾ, ಬಂದಿಯ ರಾಜ, ಬಾ. ಮೆಲ್ಲನೆ ಸೂಸುವ ಈ ತಂಗಾಳಿಯಲ್ಲಿ ಮಲ್ಲಿಗೆ ಸುವಾಸನೆಗೈಯುತ್ತಾ ಹಾಡುತ್ತಾ ಬಾ ಎನ್ನೊಂದಿಗೆ.
ನನ್ನುಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರೆ ನನ್ನ ಸನಿಹಕ್ಕೆ.
ಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ ನೀನು, ನೀನು. ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸರಿಯಾಗೆ, ಸಿಹಿ ಮುತ್ತಿನ ಕಾಣಿಗೆ ನೀ ಬಾರೆ ನನ್ನ ಸರಿಯಾಗೆ.
ಪಾ
ಹೌದು ಅಣ್ಣ, ಕುರಿಗಳ ಕಾಲನ್ನ ಕಸ ಹೊಡೆದು ಸಣ್ಣ ಸಣ್ಣ ಮರಿಗಳಿಗೆ ಹಾಲು ಕುಡಿಸಿ ಅವಕ್ಕ ತಪ್ಪಲ ಕಟ್ಟಿ ಬರುವಷ್ಟರಲ್ಲಿ ಈ ಹೊತ್ತಾಯ್ತಣ್ಣ.
ಬಾ ಮಗನೇ, ನೋಡು, ಕೈ ಕಾಲು ಮುಖ ತೊಳ್ಕೊಂಡ್ ಬಾ, ಉಪ್ಪಿಟ್ಟು ತಿಂದು ಚಹಾ ಕುಡಿವೆ ಅಂತೆ.
ಅತ್ತಿಗೆ ಅಮ್ಮ, ಈ ಬೀರನಿಗೆ ಛಾಯ್ ಅಣ್ಣಮ್ಮ. ಎತ್ತ ನನ್ನ ತಂದೆ ತಾಯಿ ಅಂತಿರುವ ನಿಮ್ಮ ಪ್ರೀತಿ ಕೈತುತ್ತಿನಿಂದ ಕೆಚ್ಚದ ದೇಹ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ದೆಂಬಿಗೆ ಹಾಲು, ಒಂದು ಬೋಗನ್ ಜೋಳದ ರುಂಚವನ್ನು ಉಂಡು ಬಂದಿದ್ದಾನೆ ಅತ್ತಿಗೆ ನಿನ್ನ ಬೀರ. ಅಣ್ಣ ಅತ್ತಿಗೆ, ನಾನಂದ್ರೆ ನಿಮಗೆ ತುಂಬಾ ಇಷ್ಟ ಅಲ್ಲವೇ?
ತಮ್ಮ ತಮ್ಮ ಯಾಕೋ ತಮ್ಮ ಇವತ್ತು ಹೀಗೇಕೆ ಕೇಳುತ್ತಿರುವೆ? ನೀನಂದರೆ ನನಗೆ ಪಂಚಪ್ರಾಣ.
ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಆಗಲೇ ಕೇಳಿಸಿಕೊಂಡೆ ಅಣ್ಣ.
ಅದು ಅದು
ಯಾಕಣ್ಣ ತೊದರಿಸುತ್ತಿರುವೆ? ಈಗ ತಾನೇ ಹೇಳಿದೆಯಲ್ಲ ನಾನಂದ್ರೆ ನಿನಗೆ ಪಂಚಪ್ರಾಣ ಎಂದು. ಹಾ ಅಣ್ಣ, ಹತ್ತು ಸಾವಿರದಂತೆ ಹತ್ತು ಮರಿಗಳನ್ನು ಮಾರಿ ಒಂದು ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೋ ಅಣ್ಣ ಈ ಹಣವನ್ನು.
ಎಂಥ ಸಾಧನೆ ಸೋದ್ರ ನಿನ್ನದು! ಈ ನಿನ್ನ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಿದರೂ ಅದು ಹೇಳತೀರದು. ಈ ನನ್ನ ಮನೆ ಸಂಸಾರ ನಡೆಯುವುದೇ ನಿನ್ನ ಕುರಿ ಮರಿಗಳಿಂದ. ನಾನೆಷ್ಟು ಹೊಲ ಹೂಡಿಕೊಂಡು ಬಿತ್ತಿ ಬೆಳೆದರು ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಗಿದೆ ತಮ್ಮ, ನಾಶವಾಗಿ ಹೋಗಿದೆ. ಈ ನೇಗಿಲ ಯೋಗಿಯು ನೀವೇ ದುಡ್ದಿದು ತಂದು ತಿಂದು ತೇಗುವ ಭೋಗಿಯಾಗಿದ್ದನಪ್ಪ. ಈ ವರ್ಷ ಈ ವರ್ಷ ಮಳೆ ಇಲ್ಲದ ಬೆಳೆನೂ ಇಲ್ಲ ತಮ್ಮ, ಬೆಳೆನೂ ಇಲ್ಲ.
ಅಣ್ಣ, ನಾನಿರುವಾಗ ನಿನ್ನ ಕಣ್ಣಲ್ಲೇಕ ನಾನೀರು. ನೇಗಿಲ ಯೋಗಿಯಾದ ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗಕ್ಕೆಲ್ಲ ಉಳಿಗಾಲವಿಲ್ಲಣ್ಣ. ನಿತ್ಯ ಅದು ನಿನ್ನ ಕಾಯಕ.
ಎಂಥ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ನಿನಗೆ ಕಾಯಕದ ಅರ್ಥ ಗೊತ್ತೇ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿದ ನನಗೆ ಅಷ್ಟು ತಿಳಿಯುವುದಿಲ್ಲೇನಣ್ಣ? ಕೇಳಣ್ಣ ಯೋಗಿ ಅರ್ಥವನ್ನು. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ, ಕಲೆಗೆ ಸಂಗೀತ ಗಾಯನ ಮಾಡಿ ಕರೆಸಿದ ನಮ್ಮ ಗದುಗಿನ ಗುರು ಪುಟ್ಟರಾಜರು ಕೂಡ ಗಾನ ಯೋಗಿಗಳನ್ನ ಗಾನ ಯೋಗಿಗಳು. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಹಿಯಾದವ ನಮ್ಮ ಸಿದ್ಧಗಂಗಾ ಶ್ರೀಗಳು ಕೂಡ ಶಿವಯೋಗಿಗಳನ್ನ ಶಿವಯೋಗಿಗಳು. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟಿ ಕೋಟಿ ಜಪಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆಯನ್ನು ಕೊಟ್ಟು ಈ ಮಾಂಸಮಯ ಶರೀರವನ್ನು ಮಂತ್ರದ ಶರೀರ ಮಾಡಿದ ನಮ್ಮ ಶ್ರದ್ಧಾನಂದ ಶ್ರೀಗಳು ಕೂಡ ಸಂಚಾರಿ ಯೋಗಿಗಳನ್ನ ಸಂಚಾರಿ ಯೋಗಿಗಳು. ಹುಟ್ಟಿದ ದಿನದಂದಲೇ ಕಾಲಲ್ಲಿ ಕಾಂಚನವನ್ನು ಸರಿಸಿ, ಆಸೆಗಳನ್ನೆಲ್ಲ ತ್ಯಜಿಸಿ, ಜೇಬಿಲ್ಲದ ಬಟ್ಟೆಯನ್ನು ಧರಿಸಿ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದೆ ಪ್ರವಚನ ಮಾಡಿದ ನಮ್ಮ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಕೂಡ ಜ್ಞಾನ ಯೋಗಿಗಳನ್ನ ಜ್ಞಾನ ಯೋಗಿಗಳು.
ತಮ್ಮ ತಮ್ಮ ಇವೆಂಥ ಮಾತುಗಳು?
ಅಣ್ಣ, ಇನ್ನು ಕೇಳಣ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ನೇಗಿಲ ಯೋಗಿಯಾದ ನೀನು ಹುಟ್ಟಿ ಬಿತ್ತಿ ಬೆಳೆದು ಈ ಜಗಕ್ಕೆಲ್ಲ ಅನ್ನ ಹಾಕುವ ನೀನೊಬ್ಬ ನೇಗಿಲ ಯೋಗಿ ಅಣ್ಣ, ನೀನು ನೇಗಿಲ ಯೋಗಿ.
ತಮ್ಮ ತಮ್ಮ ನಿನ್ನ ಒಂದೊಂದು ಮಾತನ್ನು ಕೇಳಿ ಈ ಜಗವನ್ನೇ ನಾನು ಮರ್ತು ಬಿಟ್ನಲ್ಲೋ ತಮ್ಮ. ತಮ್ಮ,
ಅಣ್ಣ, ಏನಿದೆಲ್ಲ ಮನೆ ತುಂಬ ಸಂತೋಷದ ವಾತಾವರಣ.
ಬಾರಪ್ಪ ಶಶಿಧರ, ಈಗ ಬಂದೇನು? ನಿನ್ನ ಅಭ್ಯಾಸ ಹೇಗೆ ನಡೆದಿದೆ? ಚೆನ್ನಾಗಿ ನಡೆದಿದೆ ತಾನೇ?
ಎಲ್ಲವೂ ಚೆನ್ನಾಗಿ ನಡೆದಿದೆ ಅತ್ತಿಗೆ. ಹಣದಕ್ಕಾಗಿ ಅವಶ್ಯಕತೆ ಹೇಗೆ, ಅದಕ್ಕಾಗಿ ಅಣ್ಣನ ಕಡೆಗೆ ಬಂದಿರುವೆ.
ಅಣ್ಣ, ಈಗ ತಾನೇ ಮರಿ ಮಾರಿ ತಂದ ಹಣವಿದೆಯಲ್ಲ, ಅದನ್ನು ಶಶಿಧರನ ವಿದ್ಯಾಭ್ಯಾಸಕ್ಕೆ ಕೊಟ್ಟು ಬಿಡು ಅಣ್ಣ.
ಎಷ್ಟು ಬೇಕಾಗಿದೆ ಸಹೋದರ?
ಏನಿಲ್ಲಣ್ಣ, ನನ್ನ ಓದಿಗಾಗಿ ಮತ್ತು ನನ್ನ ಹಾಸ್ಟೆಲ್ ಫೀಸ್ಗಾಗಿ ಒಂದು ಐವತ್ತು ಸಾವಿರ ಕೊಟ್ಟು ಬಿಡಿ ಅಣ್ಣ.
ತೆಗೆದುಕೊಳ್ಳಪ್ಪ ತಮ್ಮ, ಬಾರಪ್ಪ ಇಲ್ಲಿ. ನೋಡಪ್ಪ, ಹಣ ಖರ್ಚು ಮಾಡುವುದು ಬಹಳ ಸುಲಭ, ಅದನ್ನ ಉಳಿಸಿಕೊಳ್ಳೋದು ತುಂಬಾ ಕಷ್ಟ. ಈ ನಿನ್ನ ಅಣ್ಣ ಹಗಲು ರಾತ್ರಿ ಚಳಿ ಮಳಿ ಬಿಸಿಲು ಅನ್ನದೆ ಕುರಿಗಳನ್ನು ಕಾಯ್ದು ಕುರಿ ಮರಿ ಮಾರಿ ನಿನಗೆ ರೊಕ್ಕ ಕೊಡಕತ್ತಾನ. ಅವನ ಹೆಸರು ಉಳಿಸುವುದು ನಿನ್ನ ಧರ್ಮ ಐತಿ ತಮ್ಮ, ನಿನ್ನ ಧರ್ಮ ಐತಿ. ಹುಷಾರಪ್ಪ.
ಸರಿ ಅಣ್ಣ, ಹಾಗೆ ಮಾಡು.
ಅಬ್ಬಾ, ಈ ನಮ್ಮ ಸಂಸಾರ ಈಗ ಆನಂದ ಸಾಗರ ಅಲ್ವೇನ್ರಿ?